ಆಕಾಶವಾಣಿ.
ಹಿಂದೋಳ ರಾಗದಲ್ಲಿ ದೋಸೆಗಳ ಘಮ ಘಮದಿ ಹಾಲು ಬಾಯಿ ಹಲ್ವಾ ಕರದಂಟು ಕುಂದವ ಸಕ್ಕರೆಯ ಸರಿಸಿ ಸವಿಯುವ.
ಅಡುಗೆ ಆರೋಗ್ಯ, ಅಡುಗೆ ಮಾಡುವ ವಿಧಾನ ಕುರಿತ ಕಾರ್ಯಕ್ರಮ ಮಾಹಿತಿ ನೀಡುತ್ತಾರೆ ಸೌಮ್ಯ ಅಶ್ವಥ್.
ಸಕ್ಕರೆಯ ಸರಿಸಿ ಸವಿಯುವ. ಬಿಪಿಯನ್ನು ಬದಿಗಿರಿಸಿ ಅಂಬೋಡೆಗಳ ಚಪ್ಪರಿಸಿ ಉರಿ ಉದರವ ಮರೆತು ಮೆಣಸು ಬಜ್ಜಿಯ ಮೆಲ್ಲುವ ಸಗ್ಗದಲ್ಲಿ ರುಚಿಯೊಂದೇ ಅಮೃತ.
ಆತ್ಮೀಯ ಕೇಳುಗರಿಗೆ ನಮಸ್ಕಾರ. ಇವತ್ತಿನ ಕಾರ್ಯಕ್ರಮದಲ್ಲಿ ನಾನು ಒಂದು ಸುಲಭವಾದಂತಹ ಹಿಟ್ಟನ್ನ ಹೇಗೆ ತಯಾರು ಮಾಡ್ಕೊಳ್ಳೋದು ಅಂತ ಹೇಳ್ತೀನಿ. ಸುಮಾರು ಜನ ಮಹಿಳೆಯರು, ಅಮ್ಮಂದ್ರು ಮಾಡ್ಕೊಂಡಿರಬಹುದು. ಕೆಲವರು ಅಂದ್ರೆ ಈಗ ಕೆಲ್ಸಕ್ಕೆ ಹೋಗುವಂತಹ ಮಹಿಳೆಯರು ಇರಬಹುದು, ಈಗ ಹೊಸದಾಗಿ ಮದುವೆ ಆಗಿರುವಂತಹ ಮಹಿಳೆಯರು ಇರಬಹುದು, ಅವ್ರುಗಳಿಗೆ ಇದು ಉಪಯೋಗ ಆಗುತ್ತೆ ಅನ್ನೋದು ನನ್ನ ಒಂದು ಅಭಿಪ್ರಾಯ. ಮಿಶ್ರ ಧಾನ್ಯಗಳ ರೊಟ್ಟಿ ಹಿಟ್ಟು ಅಥವಾ ಚಪಾತಿ ಹಿಟ್ಟು, ಇದಕ್ಕೆ ಬೇಕಾಗಿರುವಂತಹ ಸಾಮಗ್ರಿಗಳು: ಒಂದು ಕೆ ಜಿ ಗೋಧಿ, ಕಾಲು ಕೆ ಜಿ ರಾಗಿ, ಕಾಲು ಕೆ ಜಿ ಸಜ್ಜೆ, ಕಾಲು ಕೆ ಜಿ ಜೋಳ, ಮೆಕ್ಕೆಜೋಳ ಅಲ್ಲ, ಮಾಮೂಲಿ ಜೋಳ, ಸೋರ್ಘಮ್ ಅಂತ ಏನ್ ಹೇಳ್ತೀವಿ ಅದು ಬಿಳಿ ಜೋಳ, ಕಾಲು ಕೆ ಜಿ ಸೋಯಾಬೀನ್. ಕೆಲವರು ಸೋಯಾಬೀನ್ ಅನ್ನ ಜಾಸ್ತಿ ಇಷ್ಟಪಡೋದಿಲ್ಲ, ಹಾಗಾಗಿ ಆಪ್ಷನಲ್ ಮಾಡ್ಕೊಳ್ಳಿ, ಇಲ್ಲ ಒಂದು ಮುಷ್ಟಿಯಷ್ಟು ಹಾಕೊಳ್ಳಿ, ಆರೋಗ್ಯ ಕೊಡುತ್ತೆ ಅದಕ್ಕೋಸ್ಕರ. ಕಾಲ್ ಕೆ ಜಿ ಹುರುಳಿಕಾಳು, ಕಾಲ್ ಕೆ ಜಿ ಹೆಸರು ಕಾಳು, ನೂರು ಗ್ರಾಂನಷ್ಟು ನವಣೆ, ಒಂದು ಮುಷ್ಟಿಯಷ್ಟು ಮೆಕ್ಕೆಜೋಳ, ಕಾಲ್ ಕೆ ಜಿ ಕಡಲೆಕಾಳು. ಇನ್ನೊಂದ್ಸಲ ಹೇಳ್ತೀನಿ, ಒಂದು ಕೆ ಜಿ ಗೋಧಿ, ಕಾಲ್ ಕೆ ಜಿ ರಾಗಿ, ಕಾಲ್ ಕೆ ಜಿ ಸಜ್ಜೆ, ಕಾಲ್ ಕೆ ಜಿ ಬಿಳಿ ಜೋಳ, ಒಂದು ಮುಷ್ಟಿಯಷ್ಟು ಸೋಯಾಬೀನ್ ಅಥವಾ ಕಾಲ್ ಕೆ ಜಿ ಸೋಯಾಬೀನ್, ಕಾಲ್ ಕೆ ಜಿ ಹುರುಳಿಕಾಳು, ಕಾಲ್ ಕೆ ಜಿ ಹೆಸರು ಕಾಳು, ನೂರು ಗ್ರಾಂನಷ್ಟು ನವಣೆ, ಒಂದು ಮುಷ್ಟಿಯಷ್ಟು ಮೆಕ್ಕೆಜೋಳ, ಕಾಲು ಕೆ ಜಿಯಷ್ಟು ಕಡಲೆಕಾಳು. ಇದಿಷ್ಟನ್ನು ಕ್ಲೀನ್ ಮಾಡಿ ಒಟ್ಟಿಗೆ ಮಿಕ್ಸ್ ಮಾಡಿ ನಾವು ಬೀಸಿಸ್ಬಿಟ್ಟು ಇಟ್ಕೊಂಡ್ರೆ ಇದರಿಂದ ನಾವು ರೊಟ್ಟಿ ಅಥವಾ ಚಪಾತಿಯನ್ನ ವಾರಕ್ಕೆ ಎರಡರಿಂದ ಮೂರು ಬಾರಿ ಈ ಮಿಶ್ರಧಾನ್ಯಗಳ ಹಿಟ್ಟಿನ ರೊಟ್ಟಿ ಅಥವಾ ಚಪಾತಿಯನ್ನ ಮಾಡ್ತಿಂದ್ರೆ ಖಂಡಿತ ವೈದ್ಯರಿಂದ ನಾವು ದೂರ ಇರಬಹುದು. ಯಾಕೆ ಅಂದ್ರೆ ಇದರಲ್ಲಿ ಎಲ್ಲಾ ರೀತಿ ನಮ್ಮ ದೇಹಕ್ಕೆ ಬೇಕಾದಂತಹ ಪ್ರತಿಯೊಂದು ಆರೋಗ್ಯಕರ ಅಂಶವನ್ನ ಹೊಂದಿರುವಂತಹ ಎಲ್ಲಾ ವಸ್ತುಗಳನ್ನ ಕೂಡ ನಾವಿದ್ರಲ್ಲಿ ಬಳಸ್ತಾ ಇದ್ದೀವಿ. ಹಾಗಾಗಿ ಇದು ಮಧುಮೇಹವನ್ನ ನಿಯಂತ್ರಿಸುತ್ತೆ. ಇದರಲ್ಲಿ ನಾರಿನಾಂಶ ಇರೋದ್ರಿಂದ ಜೀರ್ಣಕ್ರಿಯೆ ಚೆನ್ನಾಗಾಗುತ್ತೆ, ಮಲಬದ್ಧತೆಯನ್ನ ನಿಯಂತ್ರಿಸುತ್ತೆ, ದೇಹದ ತೂಕ ಇಳಿಸ್ಲಿಕ್ಕೆ ಬಹಳ ಸಹಕಾರಿ. ಯಾಕಂದ್ರೆ ಇದರ ರೊಟ್ಟಿ ತಿಂದ್ವಿ ಅಂದ್ರೆ ನಮ್ಗೆ ಹೊಟ್ಟೆ ತುಂಬದಂತೆಯೇ ಇರುತ್ತೆ. ಫೈಬರು, ಪ್ರೋಟೀನು, ಇತರೆ ಪೋಷಕಾಂಶಗಳಿಂದ ಸಮೃದ್ಧವಾಗಿದ್ದು ಮೂಳೆಗಳನ್ನ ಬಲಪಡಿಸುತ್ತೆ ಮತ್ತು ರೋಗ ನಿರೋಧಕ ಶಕ್ತಿಯನ್ನ ಹೆಚ್ಚಿಸುತ್ತೆ. ಹಾಗೆ ನಮ್ಮ ಚರ್ಮ ಮತ್ತೆ ಕೂದಲಿನ ಆರೋಗ್ಯಕ್ಕೂ ಕೂಡ ಈ ಮಿಶ್ರ ಧಾನ್ಯಗಳ ಹಿಟ್ಟು ಬಹಳ ಅಂದ್ರೆ ಬಹಳನೇ ಪ್ರಯೋಜನಕಾರಿ ಅಂತಾನೆ ಹೇಳ್ಬಹುದು. ಇದರಿಂದ ನಾವು ರೊಟ್ಟಿ ಅಥವಾ ಚಪಾತಿ ಮಾಡ್ಕೊಂಡು ಸೊಪ್ಪು ಸಾರ್ ಜೊತೆ ತಿನ್ಬೋದು, ಇಲ್ಲ ಯಾವುದೇ ತರಕಾರಿಗಳ ಪಲ್ಯಗಳ ಜೊತೆ ತಿನ್ಬಹುದು, ಇಲ್ಲ ಅಂತಂದ್ರೆ ಚಟ್ನಿ ಮಾಡ್ಕೊಂಡು ತಿನ್ಬಹುದು, ಚಟ್ನಿ ಪುಡಿಗಳ ಜೊತೆ ತಿನ್ಬಹುದು. ಹಾಗಾಗಿ ಇದರ ಒಂದು ಪ್ರಯೋಜನವನ್ನ ಪ್ರತಿಯೊಬ್ರು ಪಡ್ಕೋಬೇಕು ಅಂತ ನಾನು ಹೇಳ್ತಾ ಇದ್ದೀನಿ. ಹೇಗಿತ್ತು ಅನ್ನೋದನ್ನ A I R dot B D V T at Gmail dot ಕಾಮ್ಗೆ ಮೇಲ್ ಮಾಡಿ ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸಿ.
ದಾದ the ಧಾರವಾಡದ ಪೇಡ, ನೀ ನಿ ನಿ ನೀ ನೀ ದೋಸೆ ಕರಾವಳಿ, ನೀ ನಿ ನಿ ನೀ ನಿಪ್ಪಟ್ಟು ಪಿಟ್ಟು, ಮಾಮ ಮಮ ಮಲೆನಾಡ ಪತ್ರೊಡೆ. ಗ ಗ ಗ ಗ ಗೋಧಿ ಬಜ್ಜಿ ಮಂಗಳೂರು, ಸ ಸ ಸ ಶಾವಿಗೆ ಶಾವಿಗೆ.
ಇದುವರೆಗೂ ಅಡುಗೆ ಆರೋಗ್ಯ, ಅಡುಗೆ ಮಾಡುವ ವಿಧಾನ ಕುರಿತ ಕಾರ್ಯಕ್ರಮ ಕೇಳಿದಿರಿ. ಮಾಹಿತಿ ನೀಡಿದವರು ಸೌಮ್ಯ ಅಶ್ವಥ್. ಈ ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಎಫ್ಎಂ ನೂರ ಮೂರು ಪಾಯಿಂಟ್ ಐದು ಮೆಗಾಹರ್ಟ್ಸ್ಗಳಲ್ಲಿ ಪ್ರಸಾರವಾಯಿತು. ಈ ಕಾರ್ಯಕ್ರಮವನ್ನು ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ನಲ್ಲೂ ಕೇಳಬಹುದು.